ವಿಡಿಯೋ ವಿಡಿಯೋ ಪೂರ್ತಿ ನೀವು ನೋಡಿ, ವಿಡಿಯೋ ಪೂರ್ತಿ ನೋಡಿದಾಗ ಅವ್ರು ಹೇಳಿರೋದಿಷ್ಟೇನೆ, ಇಪ್ಪತ್ತೆಂಟು ಜನ ಹೆಣ್ಣು ಮಕ್ಕಳ ಮಾಂಗಲ್ಯಕ್ಕೆ, ಸಿಂಧೂರಕ್ಕೆ, ಅವರ ಕುಂಕುಮ, ಅರಿಶಿನ ಕುಂಕುಮಕ್ಕೆ ಬೆಲೆ ಇಲ್ವಾ? ಆ ನಾಲ್ಕು ಜನ ಉಗ್ರರು ಎಲ್ಲೋದ್ರು? ಅವರು ಎಲ್ಲಿ ಶ್ರೀಲಂಕಾ ಹೊರಟೋದ್ರು ಅಂತ ಮಾಧ್ಯಮಗಳು ಹೇಳ್ತವೆ. ಹಾಗಾದ್ರೆ ಅವರು ಎಲ್ಲಿ ನಮ್ಮ ಇದು ಇದ್ರ ಮೂಲಕ ಹೋದ್ರೆ, ಯಾವ್ದ್ರ ಮೂಲಕ ಹೋದ್ರು ಅಂತ ಸರ್ಕಾರದ ಯಾಕೆ ಇವತ್ತು ಸರಿಯಾದಂತ ಉತ್ತರ ಕೊಡ್ತಾ ಇಲ್ಲ ಅನ್ನೋದು ಹೇಳಿ ಕೇಳಿದ್ರೆ ಹೊರತು ಬೇರೆದೇನೂ ಅಲ್ಲ ಅಲ್ಲ. ಭದ್ರತಾ ವೈಫಲ್ಯ ಆಗಿದೆ ಅಂತ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ. ಹಾಗಾದ್ರೆ ಆ ನಾಲ್ಕು ಜನ ಉಗ್ರರು ಎಲ್ಲಿ ಹೋದ್ರು ಅನ್ನುವಂಥದ್ದನ್ನೇ ಕೊತ್ತೂರು ಮಂಜುನಾಥ್ ಅವರು ಪ್ರಶ್ನೆ ಮಾಡಿರುವಂತ. ನಾವು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇರುವಂತದ್ದು ಏನು, ಕೊತ್ತೂರು ಜಿ ಮಂಜುನಾಥ್ ಅವರು ಹೇಳಿರುವಂತ ಹೇಳಿಕೆ ಏನಿದೆ ಅದು ಒಂದು ಜವಾಬ್ದಾರಿಯುತವಾದಂತ ಜನಪ್ರತಿನಿಧಿಯಾಗಿ ಇಪ್ಪತ್ತೆಂಟು ಜನ ಸಾಮಾನ್ಯ ಜನರನ್ನ ಸಾಯಿಸಿದಂತ ಉಗ್ರರನ್ನ ಆ ನಾಲ್ಕು ಜನ ಉಗ್ರರು ಎಲ್ಲಿ ಹೋದ್ರು ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇರೋದು. ಅವರನ್ನ ಹಿಡೀರಿ, ಅವರನ್ನ ಗಲ್ಲಿಗೆ ಹಾಕ್ತೀರಾ, ಅವ್ರನ್ನ ಏನ್ ಮಾಡ್ತೀರಾ ಅಂತ ದೇಶದ ಜನರು ಪ್ರಶ್ನೆ ಕೇಳ್ತಾರೆ, ಅವ್ರು ಉತ್ತರ ಕೊಡಿ ಅಂತ ನಾವು ಕೇಳ್ತಾ ಇದ್ರು ಬಿಟ್ರೆ ನಾವಿನ್ನು ಬೇರೆದೇನು ಮಾತಾಡ್ತಾ ಇಲ್ಲ. ಇವತ್ತು ಬಿಜೆಪಿಯ ಕೆಲ ನಾಯಕರು ಮತ್ತು ಕೆಲವು ಮಾಧ್ಯಮಗಳು ಇವತ್ತು ವಿವಾದಾತ್ಮಕ ಹೇಳಿಕೆ ಅಂತ ಹೇಳ್ಬಿಟ್ಟು ಅದನ್ನ ವಿಡಂಬನೆ ಮಾಡಿ ಇವತ್ತು ಅವ್ರ ವಿರುದ್ಧವಾದಂತಹ ಟ್ರೋಲ್ ನಡೀತಾ ಇದೆ. ಮತ್ತು ಇಲ್ಲಿನ ಕೆಲ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಅವರ ವಿರುದ್ಧವಾಗಿ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಡ್ಲಿಕ್ಕೆ ಹೋಗಿದ್ದಾರೆ. ಇದನ್ನ ನಾವು ಮೊದಲಿಗೆ ಖಂಡಿಸ್ತಾ ಇದ್ದೀವಿ. ಕೊತ್ತೂರು ಜಿ ಮಂಜುನಾಥ್ ಅವರು ಮಾತಾಡಿರುವಂತಹ ಒಟ್ಟು ವಿಡಿಯೋನ ನಾವು ಗಮನಿಸಿದೀವಿ. ಅವರು ಎಲ್ಲಿಯೂ ಕೂಡ ಸೈನ್ಯಕ್ಕೆ ಸಂಬಂಧಪಟ್ಟಂಗೆ, ದೇಶದ ಸೈನಿಕರಿಗೆ ಸಂಬಂಧಪಟ್ಟಂಗೆ ಎಲ್ಲಿಯೂ ಕೂಡ ಅಗೌರವವಾಗಿ ಅವರು ಮಾತಾಡಿಲ್ಲ. ಬದಲಿಗೆ ಮಾತಾಡಿರುವಂತದ್ದು ಅವರು ಏನು ಅಂತಂದ್ರೆ, ಇವತ್ತು ಆಳ್ವಿಕೆ ಮಾಡ್ತಿರುವಂತ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯಗಳೇನಿದಾವೆ ಮತ್ತು ರಕ್ಷಣಾ ವ್ಯವಸ್ಥೆಯಲ್ಲಾಗಿರುವಂತಹ ಲೋಪದೋಷಗಳನ್ನು ಅವರು ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಸರ್ಕಾರವನ್ನು ಪ್ರಶ್ನೆ ಮಾಡಿದ ತಕ್ಷಣನೇ ಅದು ಸೈನ್ಯವನ್ನು ಪ್ರಶ್ನೆ ಮಾಡ್ತೀವಿ ಅನ್ನೋಂಥ ನಿಟ್ಟಿನಲ್ಲಿ ಅದನ್ನ ತಿರುಚಿ ಇವತ್ತು ಬಿಜೆಪಿಯವರು ಟ್ರೋಲ್ ಮಾಡ್ತಾ ಇದ್ದಾರೆ. ನೋಡಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷಗಳಲ್ಲಿ ಹಲವಾರು ಸರ್ಕಾರಗಳು ಬಂದಿದ್ದಾವೆ, ಹಲವಾರು ನಾಯಕರು ಬಂದಿದ್ದಾರೆ. ಇವತ್ತು ಮೋದಿ ಅಂತ ನಾಯಕ ಇದ್ದಾನೆ, ಇವತ್ತು ಮೋದಿ ಅಂತ ನಾಯಕ ಇರ್ತಾರೆ, ನಾಳೆ ಬೆಳಿಗ್ಗೆ ಅವ್ರು ಹೋಗ್ತಾರೆ. ಆದ್ರೆ ಭಾರತ ದೇಶದಲ್ಲಿ ಪರ್ಮನೆಂಟ್ ಆಗಿರೋದು ಯಾವ್ದು ಅಂದ್ರೆ ಅದು ಸೈನ್ಯ. ಆ ಸೈನ್ಯ ಇವತ್ತು ಮಾಡಿರುವಂತ ಕಾರ್ಯಾಚರಣೆ ನಾವೆಲ್ಲಿ ಕೂಡ ಅವಮಾನ ಮಾಡಿಲ್ಲ. ನೋಡಿ, ಈ ಪೆಹಲ್ಗಾಮ್ನ ದಾಳಿ ಆದಂತ ನಂತರದಿಂದ ಹಿಡ್ಕೊಂಡು ಇಲ್ಲಿ ತನಕ ಕೂಡ ಬಿಜೆಪಿ ಯಾವ ರೀತಿಯ ಒಂದು ಜನರನ್ನ ದಿಕ್ಕು ತಪ್ಪಿಸುವ ರಾಜಕಾರಣ ಮಾಡ್ತಾ ಇದೆ ಅನ್ನುವಂಥದ್ದು ಇವತ್ತು ಜನತೆಗೆ ನಾವು ಸ್ಪಷ್ಟವಾಗಿ ವಿವರಿಸಬೇಕು ಅಂತ ನಾವು ಈ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಾ ಇರುವಂತದ್ದು. ಪೆಹಲ್ಗಾಮ್ನ ದಾಳಿ ನಡೆಯಕ್ಕಿಂತ ಮುಂಚಿತವಾಗಿ ನಾವೊಂದು ಮಾತು ಮಾತಾಡಬೇಕು. ನರೇಂದ್ರ ಮೋದಿ ಅವರು ತ್ರೀ ಸೆವೆಂಟಿ ಕಾಲಮ್ನ ತೆಗೆದಾಗ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನಂದ್ರೆ, ತ್ರೀ ಸೆವೆಂಟಿ ಕಾಲಮ್ ತೆಗಿತಾ ಇರುವಂತದ್ದು ನಾವು ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನ ಹತ್ತಿಕ್ಲಿಕ್ಕೆ ಅಂತ. ಆದ್ರೆ ತ್ರೀ ಸೆವೆಂಟಿ ಕಾಲಮ್ ತೆಗೆದ ನಂತರದಲ್ಲಿ ಕೂಡ ಪುಲ್ವಾಮಾ ಅಟ್ಯಾಕ್ ನಡೆದಿದೆ, ಇವತ್ತು ಪೆಹಲ್ಗಾಂವ್ ಅಟ್ಯಾಕ್ ನಡೆದಿದೆ. ಇಪ್ಪತ್ತೆಂಟು ಜನ ಅಮಾಯಕರ ಪ್ರಾಣಗಳು ಕಳ್ಕೊಂಡಿದ್ದಾರೆ. ಈ ಇಪ್ಪತ್ತೆಂಟು ಜನ ಅಮಾಯಕರ ಪ್ರಾಣಗಳು ಕಳ್ಕೊಂಡಿರುವಂತ ಈ ಸಂದರ್ಭದಲ್ಲಿ ಇವತ್ತು ಸ್ಥಳೀಯ ಶಾಸಕರು ಪ್ರಶ್ನೆ ಮಾಡ್ತಾರೆ, ಆ ಇಪ್ಪತ್ತೆಂಟು ಜನ ಹೆಣ್ಣು ಮಕ್ಕಳ ಮಾಂಗಲ್ಯ ನಾಶ ಆಗಿದೆ, ಆ ಸಿಂಧೂರ ನಾಶ ಆಗಿದೆ, ಅವರಿಗೆ ಇವತ್ತು ಉತ್ತರವನ್ನು ಕೊಡೋದು ಯಾರು ಅಂತ ಹೇಳಿ ಅವರು ಪ್ರಶ್ನೆ ಮಾಡಿರುವಂತದ್ದು. ಆದ್ರೆ ಇವತ್ತು ಜವಾಬ್ದಾರಿ ಇರುವಂತ ಈ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು, ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಷ್ಟವಾದಂತ ಉತ್ತರವನ್ನು ಇದುವರೆಗೂ ಕೂಡ ಕೊಟ್ಟಿಲ್ಲ. ನಾವು ನೋಡ್ತಾ ಇದೀವಿ, ಪೆಹಲ್ಗಾಂವ್ ಅನ್ನುವಂಥದ್ದು ಏನ್ ಪ್ರದೇಶ ಇದೆ, ಇವತ್ತು ತ್ರೀ ಸೆವೆಂಟಿ ಕಾಲಂ ತೆಗೆದ ನಂತರದಲ್ಲಿ ಅಲ್ಲಿನ ಇವತ್ತು ಭದ್ರತಾ ವ್ಯವಸ್ಥೆ, ಪೊಲೀಸ್ ಸಿಸ್ಟಮ್ ಆಗಿರ್ಬೋದು, ಮಿಲಿಟರಿ ಸಿಸ್ಟಮ್ ಆಗಿರ್ಬೋದು, ಸಂಪೂರ್ಣವಾಗಿ ಇವತ್ತು ಕೇಂದ್ರ ಸರ್ಕಾರದ ಕೈಯಲ್ಲಿರುವಂತದ್ದು. ಆದ್ರೆ ನಾಲ್ಕು ಜನ ಉಗ್ರಗಾಮಿಗಳು ಬಂದು ಸುಮಾರು ಒಂದು ಗಂಟೆ ಕಾಲ ಇಪ್ಪತ್ತೆಂಟು ಜನರ ಮೇಲೆ ಗುಂಡನ್ನ ಗುಂಡಿನ ದಾಳಿ ನಡೆಸಿ ಅವರಲ್ಲಿಂದ ತಪ್ಪಿಸ್ಕೊಂಡು ಹೋಗೋ ತನಕ ಕೂಡ ಅಲ್ಲಿ ಯಾವ ಸೈನ್ಯದ ಭದ್ರತೆಗಳು ಹೋಗಿಲ್ಲ ಅನ್ನುವಂಥದ್ದು ಇವತ್ತು ಸರ್ಕಾರನೇ ಒಪ್ಕೊಂಡಿದೆ. ಆದ್ರೆ ದೇಶದ ಮೇಲೆ ಇಷ್ಟು ದೊಡ್ಡ ದಾಳಿ ಆದಾಗ್ಲೂ ಕೂಡ ಪ್ರಧಾನಮಂತ್ರಿ ಸರ್ವಪಕ್ಷ ಸಭೆಗೆ ಬರಲ್ಲ ಅಂದ್ರೆ ಇದಕ್ಕಿಂತ ದೊಡ್ಡ ಕೆಲಸ ಇನ್ನು ಇದಕ್ಕಿಂತ ಮುಖ್ಯವಾದಂತ ಕೆಲಸ ಪ್ರಧಾನಮಂತ್ರಿಗೆ ಇನ್ನೊಂದೇನಿತ್ತು? ಭದ್ರತಾ ವೈಫಲ್ಯ ಆಗಿದೆ ಅಂತ ಕೇಂದ್ರ ಸರ್ಕಾರ ಒಪ್ಕೊಂಡಿದೆ. ಹಾಗಾದ್ರೆ ನಾಲ್ಕು ಜನ ಉಗ್ರರು ಎಲ್ಲಿ ಹೋದ್ರು ಅನ್ನುವಂಥದ್ದನ್ನೇ ಕೊತ್ತೂರು ಮಂಜುನಾಥ್ ಅವರು ಪ್ರಶ್ನೆ ಮಾಡಿರುವಂತದ್ದು. ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ ಕೋಲಾರದ ಶಾಸಕರಾಗಿರುವಂತಹ ಕೊತ್ತೂರು ಜಿ ಮಂಜುನಾಥ್ ರವರು ಆ, ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಆ ಹೇಳಿಕೆಯನ್ನ ಕೆಲ ಮಾಧ್ಯಮಗಳು ಮತ್ತು ವಿರೋಧ ಪಕ್ಷಗಳು ಅನವಶ್ಯಕವಾಗಿ ಇವತ್ತು ವಿವಾದ ಅಂತ ಹೇಳ್ಬಿಟ್ಟು ಆ ಹೇಳಿಕೆಯನ್ನ ತಿರುಚಿ ಇವತ್ತು ಸುದ್ದಿ ಮಾಡಿ ಅವರ ಘನತೆಗೆ ಧಕ್ಕೆ ಮಾಡುವಂತ ಮತ್ತು ಅವರ ಹೇಳಿಕೆಯನ್ನೇ ಆ, ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇದನ್ನ ನಾವು ಯೂತ್ ಕಾಂಗ್ರೆಸ್ನಿಂದ ಮೊದಲಿಗೆ ಖಂಡನೆಯನ್ನ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಇವತ್ತು ನಾವು ಕೇಳಲಿಕ್ಕಿರುವಂತದ್ದು, ಇಡೀ ಭಾರತ ದೇಶದ ಜನರು ಇವತ್ತು ಕೇಳ್ತಾ ಇರುವಂತಹ ಪ್ರಶ್ನೆಗಳನ್ನೇ ಇಲ್ಲಿನ ಸ್ಥಳೀಯ ಶಾಸಕರಾದಂಥ ಮಾನ್ಯ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ಕೇಳಿರುವಂತದ್ದು. ನಾನು ಅವ್ರನ್ನ ಯಾಕೆ ಹಿಡಿದು ಇದುವರೆಗೂ ಗಲ್ಲಿಗೆ ಹಾಕಿಲ್ಲ ಅನ್ನುವಂಥ ಪ್ರಶ್ನೆ ಮಾಡಿದ ತಕ್ಷಣನೇ ಅದನ್ನು ಕೇಂದ್ರ ಸರ್ಕಾರವನ್ನು ಮಿಲಿಟರಿಯನ್ನು ಪ್ರಶ್ನೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಇವರು ತಿರುಗಿಸ್ತಾ ಇದ್ದಾರೆ. ನಮ್ಮ ಮೂಲಭೂತ ಪ್ರಶ್ನೆ ಇರೋದನ್ನು ಕೂಡ ಅದೇನೆ ನೋಡಿ. ಈ ದೇಶದ ಪ್ರಧಾನಮಂತ್ರಿಯವರು ದಾಳಿ ಆದ ನಂತರದಲ್ಲಿ ಅವರು ಸೌದಿ ಅರೇಬಿಯಾದಲ್ಲಿದ್ರು. ಆ ಸಂದರ್ಭದಲ್ಲಿ ದೇಶಕ್ಕೆ ಬಂದ ಮೇಲೆ ಅವರು ಮೊದಲು ಹೋಗ್ಬೇಕಾಗಿದ್ದು ಎಲ್ಲಿ ಅಂತಂದ್ರೆ ಪೆಹಲ್ಗಾವ್ ಹೋಗ್ಬೇಕಾಗಿತ್ತು. ದೇಶದ ಪ್ರಧಾನಮಂತ್ರಿ ಪೆಹಲ್ಗಾವ್ ಹೋಗ್ಲಿಲ್ಲ. ಬದಲಿಗೆ ಅವರು ಹೋಗಿದ್ದು ಎಲ್ಲಿಗೆ ಅಂತಂದ್ರೆ ಇನ್ನೂ ಇಪ್ಪತ್ತೆಂಟು ಜನರ ಬಾಡಿಗಳನ್ನು ಏರ್ ಲಿಫ್ಟ್ ಮಾಡಿಲ್ಲ, ಆ ಇಪ್ಪತ್ತೆಂಟು ಜನರ ಬಾಡಿಗಳು ಅಂತ್ಯ ಸಂಸ್ಕಾರ ಆಗಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಹೋಗಿ ಅವರು ಬಿಹಾರದಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನಿತೀಶ್ ಕುಮಾರ್ ಜೊತೆ ನಗು ನಗುತ್ತಾನೆ ವೇದಿಕೆಯನ್ನ ಶೇರ್ ಮಾಡ್ಕೊಳ್ತಾರೆ. ಮತ್ತೆ ವಿರೋಧ ಪಕ್ಷಗಳೆಲ್ಲ ಕೂಡ ಸೇರ್ಕೊಂಡು ಇಂತಹ ಸಂದರ್ಭದಲ್ಲಿ ನಮ್ಮ ದೇಶದ ಮೇಲೆ ಉಗ್ರರ ದಾಳಿ ನಡೆದಿದೆ, ಈ ಟೈಮ್ನಲ್ಲಿ ನಾವು ರಾಜಕೀಯವನ್ನು ಬದಿಗೊತ್ತಿ ದೇಶದ ಐಕ್ಯತೆ ಭದ್ರತೆಯನ್ನು ಕಾಪಾಡಬೇಕು ಅಂತ ಎಲ್ಲ ವಿರೋಧ ಪಕ್ಷಗಳು ಕೂಡ ಸರ್ಕಾರಕ್ಕೆ ಮತ್ತು ಸೈನ್ಯಕ್ಕೆ ಸಂಪೂರ್ಣವಾದ ಬೆಂಬಲ ಕೊಡ್ತಾರೆ. ಅದರಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಖರ್ಗೆಜಿ ಅವರು, ವಿರೋಧ ಪಕ್ಷದ ನಾಯಕರಾಗಿರುವಂತಹ ನಮ್ಮ ರಾಹುಲ್ ಗಾಂಧಿ ಅವರು ಕೂಡ ಸರ್ವ ಪಕ್ಷದ ಸಭೆಗೆ ಹೋಗ್ತಾರೆ, ಸಂಪೂರ್ಣವಾಗಿ ಸೈನ್ಯಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನು ಕೊಡ್ತಾರೆ. ಆದ್ರೆ ಆ ಒಂದು ಸರ್ವ ಪಕ್ಷದ ಸಭೆಗೂ ಕೂಡ ಮಾನ್ಯ ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿ ಅವರು ಬರೋದಿಲ್ಲ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ದೇಶದಲ್ಲಿ ಉಗ್ರಗಾಮಿಗಳ ದಾಳಿ ನಡೆದು ಇಷ್ಟೆಲ್ಲ ದೊಡ್ಡ ವೈಫಲ್ಯ ಆದಾಗ್ಲೂ ಕೂಡ ಪ್ರಧಾನಮಂತ್ರಿ ನಾನು ದಿನಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡ್ತೀನಿ ಅಂತೇಳಿ ಸೂಲಿಬೆಲೆ ಚಕ್ರವರ್ತಿ ಸುಳ್ಳು ಹೇಳ್ತಾರೆ. ಆದ್ರೆ ದೇಶದ ಮೇಲೆ ಇಷ್ಟು ದೊಡ್ಡ ದಾಳಿ ಆದಾಗ್ಲೂ ಕೂಡ ಪ್ರಧಾನಮಂತ್ರಿ ಸರ್ವಪಕ್ಷ ಸಭೆಗೆ ಬರಲ್ಲ ಅಂದ್ರೆ ಇದಕ್ಕಿಂತ ದೊಡ್ಡ ಕೆಲಸ ಇನ್ನು ಇದಕ್ಕಿಂತ ಮುಖ್ಯವಾದಂತ ಕೆಲಸ ಪ್ರಧಾನಮಂತ್ರಿಗೆ ಇನ್ನೊಂದೇನಿತ್ತು ಅನ್ನುವಂಥದ್ದು ಇವತ್ತು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ. ಅದಾದ ನಂತರದಲ್ಲಿ ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ಹೋಗ್ತಾರೆ, ಸಾರಿ ನಮ್ಮ ಬಿಹಾರದಲ್ಲಿ ಹೋಗ್ತಾರೆ, ಎಲೆಕ್ಷನ್ ಅಲ್ಲಿ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರೂ ಕೂಡ ನೀವು ಮತ ಕೊಟ್ಟಿದ್ದೀರಿ ಅಂತಂದ್ರೆ ಹಿಂದೂ ಹೆಣ್ಣು ಮಕ್ಕಳ ಮಾಂಗಲ್ಯ ನಾ ಕಟ್ಟಾಗ್ತದೆ ಅಂತ ಹೇಳ್ತಾರೆ. ಹಾಗಾದ್ರೆ ಇಪ್ಪತ್ತೆಂಟು ಜನ ಅಲ್ಲಿ ತೀರ್ಕೊಂಡಿರೋಂಥವ್ರು ಹಿಂದೂ ಹೆಣ್ಣು ಮಕ್ಕಳಲ್ವಾ? ಅವ್ರ ಮಾಂಗಲ್ಯ ಹೋಗಿಲ್ವಾ? ಹಾಗಾದ್ರೆ ಇವತ್ತು ನಿಜವಾಗ್ಲೂ ಕೂಡ ಹಿಂದೂ ಹೆಣ್ಣು ಮಕ್ಕಳಿಗೆ ಇವತ್ತು ತೊಂದರೆ ಮಾಡಿರುವಂತದ್ದು, ಹಿಂದೂ ಹೆಣ್ಣು ಮಕ್ಕಳ ತಾಳಿ ಹೋಗ್ಲಿಕ್ಕೆ ಕಾರಣ ನರೇಂದ್ರ ಮೋದಿ ಅವರಲ್ವಾ ಅನ್ನೋದನ್ನ ಇವತ್ತು ನಾವು ಯೂತ್ ಕಾಂಗ್ರೆಸ್ ಆಗಿ ಮತ್ತು ಕಾಂಗ್ರೆಸ್ ಪಕ್ಷವಾಗಿ ಇವತ್ತು ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ನೋಡಿ, ನಾವು ಆಪರೇಷನ್ ಸಿಂಧೂರ ನಡೆಸಿರುವಂತಹ ಸಂಬಂಧಪಟ್ಟಂಗೆ ನಾವೆಲ್ಲಿ ಪ್ರಶ್ನೆಗಳು ಕೇಳಿಲ್ಲ, ಸಾಕ್ಷಿಗಳು ಕೇಳಿಲ್ಲ, ಅದು ನಮಗೂ ಕೂಡ ಗೊತ್ತಿದೆ. ಪಾಕಿಸ್ತಾನದ ಉಗ್ರಗಾಮಿಗಳ ತಾಣ ಏನಿತ್ತು ಪಿಒಕೆ ಮೇಲೆ ಭಾರತೀಯ ಸೇನೆ ಬಹಳ ಯಶಸ್ವಿಯಾದಂತಹ ದಾಳಿಯನ್ನು ನಡೆಸಿದೆ. ಆಪರೇಷನ್ ಸಿಂಧೂರವನ್ನು ನಡೆಸಿದ ತಕ್ಷಣನೇ ಇಡೀ ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪಂಜಿನ ಮೆರವಣಿಗೆಗಳನ್ನು ಇಡೀ ದೇಶಾದ್ಯಂತ ನಾವು ನಡೆಸಿದ್ದೀವಿ. ಅದೇ ಸಂದರ್ಭದಲ್ಲಿ ನಿನ್ನೆ ಎಲ್ಲ ಮೊನ್ನೆ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಸೈನಿಕರ ತ್ಯಾಗ ಬಲಿದಾನಗಳನ್ನ ನೆನಪು ಮಾಡಿಕೊಂಡು ನಾವು ಯೂತ್ ಕಾಂಗ್ರೆಸ್ ಇಂದ ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ರಕ್ತದಾನ ಶಿಬಿರಗಳನ್ನು ಕೂಡ ನಾವು ನಡೆಸಿದ್ದೀವಿ. ನಾವು ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಯಾವ ಡಿಸ್ಪ್ಯೂಟ್ ಇಲ್ಲ, ಅವ್ರು ನಡೆಸಿರುವಂತಹ ಹೋರಾಟಕ್ಕೆ ನಮ್ಗೆ ಇದಿಲ್ಲ. ಬದಲಿಗೆ ನಾವು ಪ್ರಶ್ನೆಯನ್ನು ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯಗಳಿಗೆ ಸಂಬಂಧಪಟ್ಟಂಗೆ ನಾವು ಪ್ರಶ್ನೆಯನ್ನು ಮಾಡ್ತಾ ಇರುವಂತದ್ದು. ಈಗ ನಮ್ಮ ಸರ್ಕಾರನೇ ಹೇಳಿದೆ, ಉಗ್ರರ ನಾಲ್ಕು ನೆಲೆಗಳನ್ನ ನಾವು ಧ್ವಂಸ ಮಾಡಿದೀವಿ ಅಂತ ಹೇಳಿದ್ದಾರೆ. ಅಂದ್ರೆ ನಮ್ಮ ಏರ್ ಕ್ರಾಫ್ಟ್ಸ್ ಬಿಟ್ಟು ಆ ಉಗ್ರರ ನಾಲ್ಕು ನೆಲೆಗಳನ್ನ ಬಿಟ್ಟು ಮಿಕ್ಕಿದ್ದು ಏನ್ ಮಾಡಿದಿರಿ, ಇನ್ನೂ ಜಾಸ್ತಿ ಮಾಡ್ಬೇಕಾಗಿತ್ತು. ಆ ಉಗ್ರರು ಯಾರು ನಾಲ್ಕು ಜನ ದಾಳಿ ಮಾಡಿದ್ರು ಅವರನ್ನ ಯಾಕೆ ಹಿಡಿಲಿಲ್ಲ, ಅವರನ್ನ ಯಾಕೆ ಶಿಕ್ಷೆ ಒಳಪಡಿಸಲಿಲ್ಲ ಅನ್ನುವಂಥದ್ದು ಅಷ್ಟೇ ಅವ್ರು ಮುಂದುವರೆದ ಪ್ರಶ್ನೆ ಆಗಿತ್ತು ಹೊರತು ಅದನ್ನು ಉಡಾಫೆಯಿಂದ ಅವ್ರು ಎಲ್ಲಿ ಕೂಡ ನಾಲ್ಕು ಅಂತ ಹೇಳ್ಬಿಟ್ಟು ಕೇವಲವಾಗಿ ಮಾತಾಡಿಲ್ಲ. ಅಂದ್ರೆ ಯಾಕೆ ಕದನ ವಿರಾಮ ಮಾಡಿದ್ರಿ? ಪಾಕಿಸ್ತಾನದ ಪಿ ಒ ಕೆಯನ್ನು ವಶಪಡಿಸಲಿಕ್ಕೆ ಒಂದು ಭಾರತ ಸರ್ಕಾರಕ್ಕೆ ಒಂದು ಒಳ್ಳೆ ಅವಕಾಶ ಇತ್ತು ಈ ಟೈಮ್ನಲ್ಲಿ ಇದನ್ನ ಇದು ಮಾಡ್ಲಿಕ್ಕೆ. ಇಂಥ ಒಂದು ಒಳ್ಳೆ ಅವಕಾಶವನ್ನ ಕೇಂದ್ರ ಸರ್ಕಾರ ಟ್ರಂಪ್ನ ಮಾತಿಗೆ ಅವರ ಒತ್ತಡಕ್ಕೆ ಬಲಪಟ್ಟು ಯಾಕೆ ಕಳ್ಕೊಂತು
ಇದು ಟ್ರಂಪ್ ಮಾತಿಗಲ್ಲ, ಅವರು ಪಾಕಿಸ್ತಾನ ಒತ್ತಡ ಕೇಳ್ಕೊಂಡಿರೋದಕ್ಕೆ ಕದನ ವಿರಾಮ ಮಾಡಿರೋದು ಅಂತ.
ಸರ್? ಇನ್ನು ಎರಡನೇ ಪ್ರಶ್ನೆ ನಮ್ದಿರುವಂತದ್ದು, ಆ ಇವತ್ತು ಬಿಜೆಪಿ ಅವರು ನಮ್ಮ ಮೇಲೆ ಒಂದು ದಾಳಿಯನ್ನು ಮಾಡ್ತಾ ಇದ್ದಾರೆ. ಈ ಮುಂಬೈನ ತಾಜ್ ಹೋಟೆಲ್ ಮೇಲೆ ದಾಳಿ ಮಾಡಿದಂತ ಟ್ವೆಂಟಿ ಸಿಕ್ಸ್ ಲೆವೆನ್ ದಾಳಿಯ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಏನ್ ಮಾಡ್ತು ಅಂತ ನಿಮಗೆ ಹೇಳಲಿಕ್ಕೆ ನೆನಪು ಮಾಡ್ತೀನಿ ಬಿಜೆಪಿ ಅವರಿಗೆ. ಅವತ್ತು ಉಗ್ರರ ದಾಳಿ ನಡೆದಾಗ ಸೈ ಏನು ಅಜ್ಮಲ್ ಕಸಾಬ್ ಅನ್ನುವಂತ ಉಗ್ರರನ್ನ ಜೀವಂತವಾಗಿ ಹಿಡಿದು ಆತನನ್ನ ಗಲ್ಲಿಗೆ ಹಾಕಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೆರಿಕದ ಭಯೋತ್ಪ ಸಾರಿ ಪಾಕಿಸ್ತಾನದ ಭಯೋತ್ಪಾದನೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಿಳಿಸ್ಕೊಟ್ಟಂತದ್ದು ಅವತ್ತಿನ ಸರ್ಕಾರ. ಅವತ್ತು ಪ್ರಧಾನಮಂತ್ರಿ ಆಗಿರ್ಬೋದು, ಗೃಹ ಮಂತ್ರಿ ಅವತ್ತು ಆ ಘಟನೆಗೆ ಕ್ಷಮೆಯನ್ನು ಯಾಚಿಸ್ತಾರೆ. ಅವತ್ತು ಮಹಾರಾಷ್ಟ್ರದಲ್ಲಿ ಇದ್ದಂತ ಮುಖ್ಯಮಂತ್ರಿ ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಇವತ್ತು ಇಷ್ಟು ದೊಡ್ಡ ದಾಳಿ ಆದಾಗ, ಸೈನಿಕರು ತೀರ್ಕೊಂಡಾಗ ನೀವು ಯಾರಿಗೆ ಇವತ್ತು ಏನನ್ನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಬದಲಿಗೆ ಇವತ್ತು ಸೈನ್ಯಕ್ಕೆ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷ ಅವಮಾನ ಮಾಡ್ತಾ ಇದೆ, ಬಿಜೆಪಿ ಪಕ್ಷ ಅವಮಾನ ಮಾಡ್ತಾ ಇದೆ, ಒಂದು ಚರ್ಚೆಗೆ ಬರೋಣ. ನಿನ್ನೆ ಕಾಂಗ್ರೆಸ್ ಪಕ್ಷದ ವಿಜಯ್ ಶಾ ಅನ್ನುವಂತ ಒಬ್ಬ ಸಂಸದ ಇವತ್ತೇನು ನಮ್ಮ ಸೇನಾಧಿಕಾರಿಯಾಗಿರುವಂತ ಸೋಫಿಯಾ ಕುರೇಶಿ ಅನ್ನುವಂತ ಒಂದು ಹೆಣ್ಣು ಮಗಳು ಇವತ್ತು ದೇಶದ ಸೈನ್ಯಾಧಿಕಾರಿ ಅವರು ಪ್ರೆಸ್ ಮೀಟ್ ಮಾಡ್ತಾರೆ. ಅವರನ್ನ ಧರ್ಮವನ್ನ ಇಟ್ಕೊಂಡು ಅವ್ರಿಗೆ ಅವಮಾನ ಮಾಡಿರೋದಕ್ಕೆ ಸುಪ್ರೀಂ ಕೋರ್ಟ್ ನಿನ್ನೆ ಛೀಮಾರಿ ಹಾಕಿದೆ ಬಿಜೆಪಿ ನಾಯಕರಿಗೆ.